ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತೊಂದು ವಿಶೇಷವಾಗಿರುವಂಥ ಒಂದು ಉದ್ದಿನ ವಡೆ ಮಾಡುವ ತುಂಬ ಅದ್ಭುತವಾಗಿ ಬಂದಿರುವಂಥ ಒಂದು ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ಇದು ಮಂಗಳೂರು ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದು ಮಂಗಳೂರಿನ ಒಂದು ಟ್ರೆಡಿಷ್ನಲ್ ಡಿಶ್ ಅಂತಲೇ ಹೇಳ್ಬೋದು. ಹೋಟೆಲ್ಗಳಲ್ಲಿ ಸಿಗುವಂಥ ಒಂದು ಉದ್ದಿನ ವಡೆ ರೆಸಿಪಿ ಮನೆಯಲ್ಲಿಯೇ ಮಾಡೋದು, ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಾಡುವಂಥ ಒಂದು ಉದ್ದಿನ ವಡೆ ಇದು ತುಂಬ ಚೆನ್ನಾಗಿ ಬಂದಿದೆ. ನಾವು ಹೋಟೆಲ್ಗಳಲ್ಲಿ ಹೇಗಿರೋ ಟೇಸ್ಟ್ ಅದೇ ಟೇಸ್ಟಲ್ಲಿ ಹೆಲ್ದಿಯಾಗಿ ಮಾಡಿರುವಂಥದ್ದು ಉದ್ದಿನ ವಡೆ ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ಉದ್ದಿನ ವಡೆ ರೆಸಿಪಿ ಇದು. ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು 300 ಗ್ರಾಮ್ ಉದ್ದಿನ ಕಾಳು ತಗೊಂಡಿದ್ದೇನೆ. ಇದು ನಾನು ಚೆನ್ನಾಗಿ ತೊಳೆದು ರಾತ್ರಿ ಇಡೀ ನೆನೆಸಿಟ್ಟಿರೋದು. ಈಗ ಇದನ್ನು ನೀರೆಲ್ಲ ಚೆನ್ನಾಗಿ ಬಸಿದು ಇಟ್ಕೊಂಡಿರೋದು. ಇದನ್ನು ರುಬ್ಬುವಾಗ ನೀರು ಇರಲಿಕ್ಕಿಲ್ಲ, ನೀರು ಇರದೇ ನೀರು ಹಾಕದೆ ರುಬ್ಬಬೇಕಿದು. ಸ್ವಲ್ಪ ನೀರು ಇರಬಾರ್ದು ಇದರಲ್ಲಿ. ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿ ತರಬೇಕು ಇದನ್ನು. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇರೋದು ರುಬ್ಬಿ ಮಿಕ್ಸಿ ಜಾರಿಗೆ. ರುಬ್ಬಲಿಕ್ಕೆ ಈಸಿ ಆಗ್ತದೆ, ಇಲ್ಲಾಂದರೆ ರುಬ್ಬಲಿಕ್ಕೆ ಆಗೋದಿಲ್ಲ ಮಿಕ್ಸಿ ಜಾರಿಗೆ ಫುಲ್ ಹಾಕಿದರೆ. ಸ್ವಲ್ಪ ನೋಡಿ ಹಾಕಿ ನಾನು ರುಬ್ಬಿ ತಂದಿದ್ದೇನೆ. ನೋಡಿ, ಇಷ್ಟಾದರೆ ಸಾಕಾಗ್ತದೆ. ನೋಡಿ, ಈ ಥರ ಆಗಬೇಕು. ನಾನು ಎಲ್ಲವನ್ನು ಕೂಡ ಇದೇ ಥರ ಮಾಡಿ ರುಬ್ಬಿ ಇಟ್ಕೊಂಡಿದ್ದೇನೆ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗೋದಾದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನಾನು ಇದನ್ನು 3 ಸಲ ಮಾಡಿ ರುಬ್ಬಿ ಇಟ್ಕೊಂಡಿದ್ದೇನೆ. ನೋಡಿ, ರುಬ್ಬಿ ಆಯಿತು. ಒಂದು 3 ಸಲ ಮಾಡಿ ಸ್ವಲ್ಪ ಸ್ವಲ್ಪ ಹಾಕಿ ನಾನು ರುಬ್ಬಿ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಸ್ವಲ್ಪ ಕರಿ ಲೀಫ್ ಹಾಕ್ತಾ ಇರೋದು, ಕಟ್ ಮಾಡಿರುವಂಥದ್ದು. ಸ್ವಲ್ಪ ತೆಂಗಿನ ಪೀಸ್ ಹಾಕ್ತಾ ಇರೋದು, ಒಂದು ಕಾಲು ಬೌಲಷ್ಟು. ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಿಡಿ, ಒಂದು ಹಿಡಿಯಷ್ಟು. ಮತ್ತು ಕಾಯಿ ಮೆಣಸು, ಇದು ಒಂದು 3-4 ಕಾಯಿ ಮೆಣಸು. ಖಾರ ಜಾಸ್ತಿ ಇದ್ದರೆ ನೀವು ಒಂದು 2 ಹಾಕಿದರೆ ಸಾಕಾಗ್ತದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು. ಚೆನ್ನಾಗಿ ಇದು ಒಂದು 5 ನಿಮಿಷದ ಕಾಲ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದರೆ ಹಿಟ್ಟು ಚೆನ್ನಾಗಿ ಹಗುರ ಆಗ್ತದೆ. ಚೆನ್ನಾಗಿ ಆಗಬೇಕಿದು ಹಿಟ್ಟು, ತುಂಬ ಚೆನ್ನಾಗಿ ಆಗ್ತದೆ ಹಿಟ್ಟು. ಇದಕ್ಕೆ ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು. ಇದನ್ನು ನಾವು ಕೈಯಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 5 ನಿಮಿಷದ ಕಾಲ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ತುಂಬ ಹೆಲ್ದಿಯಾಗಿ ಟೇಸ್ಟಿಯಾಗಿ ಬಂದಿರುವಂಥ ಒಂದು ಉದ್ದಿನ ವಡೆ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಥರ 5 ನಿಮಿಷದ ಕಾಲ ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನೋಡಿ, ವಡೆ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ಕೈಯನ್ನು ಚೆನ್ನಾಗಿ ಒದ್ದೆ ಮಾಡಬೇಕು. ನೀರಲ್ಲಿ ಒದ್ದೆ ಮಾಡಿ ಈ ಥರ ಉಂಡೆ ಮಾಡಬೇಕು. ಉಂಡೆ ಮಾಡಿದ ಮೇಲೆ ನಾವು ಈ ಹೆಬ್ಬೆರಳಲ್ಲಿ ಈ ಥರ ಮಾಡಬೇಕು. ಇಷ್ಟೇ ಮಾಡಿರೋದು, ಇಷ್ಟೇ ಮಾಡಿದರೆ ಆಯಿತು. ಇದನ್ನು ಈಗ ಎಣ್ಣೆಗೆ ಬಿಟ್ಟರೆ ಹೆಲ್ದಿಯಾಗಿರುವಂಥ ವಡೆ ರೆಡಿ ಆಯಿತು. ತುಂಬ ಸೂಪರಾಗಿರೋ ಇನ್ನೊಂದು ವಿಧಾನದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಸೌಟನ್ನು ಸ್ವಲ್ಪ ಒದ್ದೆ ಮಾಡಬೇಕು ನೀರಲ್ಲಿ. ಸೌಟನ್ನು ಒಂದು ಸೌಟು ತಗೊಳ್ಳಿ, ಈ ಥರದ್ದೊಂದು ಸೌಟು ತಗೊಳ್ಳಿ, ಉಂಡೆ ಮಾಡಬೇಕು. ನೋಡಿ, ಹೆಬ್ಬೆರಲ್ಲಿ ಈ ಥರ ಮಾಡಿದರೆ ಆಯಿತು, ಈಸಿಯಾಗಿ ಮಾಡ್ಕೋಬೋದು. ಇದನ್ನು ನಾವು ಎಣ್ಣೆಗೆ ಈ ಥರ ಮಾಡಿ ಎಣ್ಣೆಗೆ ಬಿಟ್ಟರೆ ವಡೆ ರೆಡಿ ಆಯಿತು. ತುಂಬ ಈಸಿಯಾಗಿ ಮಾಡುವಂಥದ್ದು ಒಂದು ರೆಸಿಪಿ ಇದು. ತುಂಬ ಅದ್ಭುತವಾಗಿ ಬಂದಿರುವಂಥದ್ದು, ತುಂಬ ಚೆನ್ನಾಗಿ ಮಾಡಿರುವಂಥದ್ದು, ತುಂಬ ಹೆಲ್ತಿಯಾಗಿ ಮಾಡಿರುವಂಥ, ಈಸಿಯಾಗಿ ಮಾಡ್ಕೋಬೋದು, ಯಾರಿಗೆ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ಎಣ್ಣೆ ಬಿಸಿಯಾಗಿದೆ, ನಾನು ವಡೆ ಹಾಕ್ತಾ ಇರೋದು. ಎಣ್ಣೆಗೆ ವಡೆ ಹಾಕಿದ್ದೇನೆ ನೋಡಿ, ಈಗ ಚೆನ್ನಾಗಿ ಬೇಯ್ತಾ ಇದೆ. ಇದನ್ನು ಚೆನ್ನಾಗಿ ಈಗ ಬೇಯಿಸ್ಕೋಬೇಕು. ಇದು ಗೋಲ್ಡನ್ ಕಲರ್ ಬರುವ ತನಕ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಎರಡು ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಮಗಸಿ ಹಾಕ್ತಾ ಬೇಯಿಸ್ಕೋಬೇಕು. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕು. ತುಂಬ ಅದ್ಭುತವಾಗಿ ಬಂದಿರುವಂಥ ಒಂದು ಉದ್ದಿನ ವಡೆ ರೆಸಿಪಿ ತುಂಬ ಚೆನ್ನಾಗಿ ಬಂದಿದೆ. ಒಮ್ಮೆ ಟ್ರೈ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಅದ್ಭುತವಾಗಿರುವಂಥ ಉದ್ದಿನ ವಡೆ ರೆಡಿ ರೆಡಿ ಆಯಿತು. ನೋಡಿ, ಇದನ್ನು ನಾನು ಎಣ್ಣೆಯಿಂದ ತೆಗಿತಾ ಇದ್ದೇನೆ. ತುಂಬ ಚೆನ್ನಾಗಿರುವಂಥದ್ದು ಎಣ್ಣೆಯಿಂದ ತೆಗಿತಾ ಇರೋದು. ಈಗ ಇದು ಚೆನ್ನಾಗಿ ಆಯಿತು, ಇದು ರೆಡಿ ಆಯಿತು ಉದ್ದಿನ ವಡೆ. ನಾನು ಎಲ್ಲವನ್ನು ಕೂಡ ಇದೇ ಥರ ಮಾಡಿ ಇಟ್ಕೊಂಡಿದ್ದೇನೆ, ಇಡ್ತಾ ಇದ್ದೇನೆ. ಈಗ ಎಣ್ಣೆಗೆ ಉಳಿದಿರುವಂಥದ್ದನ್ನು ಕೂಡ ನಾನು ಹಾಕ್ತಾ ಇದ್ದೇನೆ. ಎಣ್ಣೆಗೆ ಹಾಕಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ನೋಡಿ, ಇದು ಚೆನ್ನಾಗಿ ಎಲ್ಲವನ್ನು ಮಾಡಿ ಇಟ್ಕೊಂಡಿದ್ದೇನೆ ನಾನು. ಈಗ ಇದು ಕಾಯಿ ಜೊತೆ, ಕಾಯಿ ಚಟ್ನಿ ಜೊತೆ ತಿನ್ನಲಿಕ್ಕೆ ಸೂಪರ್ ಆಗಿರುವಂಥ ಒಂದು ಕಾಂಬಿನೇಷನ್ ಆಗ್ತದೆ. Thank you for watching.